Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಹೋರಾಟ, ಹೋರಾಟ.
ಇವತ್ತು ಕಮಲಹಾಸನ್ ತಮಿಳು ಚಿತ್ರನಟ ನಮ್ಮ ಕನ್ನಡದ ಬಗ್ಗೆ ಹೇಳಿರುವಂಥ ಅವಹೇಳನಕಾರಿ ಹೇಳಿಕೆಗೆ ನಾವು ವಿರುದ್ಧವಾಗಿ ಹೋರಾಟ ಮಾಡಿದ್ದೀವಿ. ಅವನು ಕನ್ನಡದ ಬಗ್ಗೆ ಮಾತ್ರ ಹೇಳಿರುವಂಥ ಹೇಳಿಕೆನ ಹಿಂಪಡೆದು ಇಡೀ ಕನ್ನಡ ಜನತೆಗೆ, ಕರ್ನಾಟಕ ಜನತೆಗೆ, ಕರ್ನಾಟಕ ವಾಣಿಜ್ಯ ಮಂಡಳಿಗೆ ಕ್ಷಮೆ ಯಾಚಿಸಿ ಕೂಡಲೇ ಕ್ಷಮೆ ಯಾಚನೆ ಮಾಡಬೇಕಂತ ಈ ಒತ್ತಾಯಿಸಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇವತ್ತು ನಿಜವಾಗಲೂ 20-30 ವರ್ಷದಿಂದ ಅವನು ಬಂದಿರೋದು ಮೊದಲು ಕರ್ನಾಟಕಕ್ಕೆ. ಕರ್ನಾಟಕದಲ್ಲಿ ಕನ್ನಡ ನಟ ಆಗಿ ಅವರೆಷ್ಟೋ ದುಡಿಮೆ ದುಡಿದು ಇವತ್ತು ಹೆಸರಾಗಿರ್ತಕ್ಕಂಥ ಖ್ಯಾತ ನಟನಾಗಿದ್ದಾನೆ ಅವನು, ಕಮಲಹಾಸನ್ ಎಂಬವನು. ಅವನು ಕನ್ನಡವನ್ನು ಮರೆತು ತಮಿಳಿನಿಂದ ಕನ್ನಡ ಹುಟ್ಟಿರೋದಂತಂದು ಭಾಷಾ ಪ್ರಾವೀಣ್ಯತೆ ಹೊಂದಿರುವಂಥ ಒಬ್ಬ ಪ್ರಜ್ಞಾಶಾಲಿ ಹೇಳಿರುವಂಥ ಹೇಳಿಕೆನ ನಾವು ಖಂಡಿಸ್ತಾ ಇದ್ದೀವಿ. ಅವನಿಗೆ ಯಾವ ಚರಿತ್ರೆ ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಅವನ ವೈಯಕ್ತಿಕ ವಿಚಾರಗಳು ನೋಡಿದ್ರೆ ಹಲವಾರು ಇದ್ದಾವೆ. ಆದರೆ ಅವನ ವೈಯಕ್ತಿಕ ವಿಚಾರ ಬೇಡ ನಮಗೆ. ಆದರೆ ಅವನು ಹೇಳಿರುವಂಥ ಈ ವಿಚಾರವನ್ನು, ಈ ಹೇಳಿಕೆಯನ್ನು ನಾವು ಖಂಡಿಸಿ ತೀವ್ರ ಪ್ರತಿಭಟನೆ ಮಾಡ್ತಾ ಇದ್ವಿ. ಇವತ್ತು ಅವನು ಕ್ಷಮೆ ಯಾಚನೆ ಮಾಡಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಯಾವ ಚಿತ್ರಮಂದಿರದಲ್ಲಿ ಪ್ರದರ್ಶನ ಮಾಡಿದ್ರೆ ನೂಕು ನುಗ್ಗಲು ಮಾಡಿ ಇಡೀ ರಾಜ್ಯದಿಂದ ಅವನ ಆ ಒಂದು ಚಿತ್ರವನ್ನು ಇದು ಮಾಡ್ತೀವಿ, ಪ್ರದರ್ಶನ ಮಾಡಲಾರ್ದಂಗೆ ಮಾಡ್ತೀವಿ ಅಂತಂದು ಈ ಮೂಲಕ ಹೇಳಿಕೆ ಕೊಡ್ತಾ ಇದ್ದೀನಿ.
ಈ ಹುಚ್ಚುತನದಿಂದ ಈ ತರ ಮಾತಾಡ್ತಿದ್ದಾನೆ. ಒಂದು ಭಾಷೆದ ಬಗ್ಗೆ ಪ್ರಜ್ಞೆ ಇದ್ರೆ ಮಾತ್ರ ಒಂದು ಕನ್ನಡ ಜನತೆ, ಕನ್ನಡ ಭಾಷೆ, ಕನ್ನಡ ನಾಡಿನ ಮೇಲೆ ಅವನು ಬಂದು ನಮ್ಮ ಕರ್ನಾಟಕದಲ್ಲೇ ಸಿನಿಮಾಗಳು ತೆಗೆದು ಎಷ್ಟೋ ಹಿಟ್ಟುಗಳು ಪಡೆದು ಅವನು ಮುಂದೆ ಬೆಳೆದು ಒಬ್ಬ ದೊಡ್ಡ ಹೀರೋ ಆಗಿರ್ಬೋದು. ಆದರೆ ನಮ್ಮ ಕನ್ನಡ ಐತಿಹಾಸಿಕ ಪೌರಾಣಿಕದಿಂದ ಬಂದಂಥ ಭಾಷೆ ಇದು, ನಮ್ಮ ಕನ್ನಡ ಭಾಷೆ, ನಮ್ಮ ಕರ್ನಾಟಕ ಮಾತೆ ನಮ್ಮ ಹೆಮ್ಮೆ. ನಾವು ಕನ್ನಡದಲ್ಲಿದ್ದು ಅವನು ಖಂಡಿಸ್ತೀವಿ. ಅವನು ಇನ್ನೊಂದು ಸತ ಕ್ಷಮೆ ಯಾಚಿಸಿಲ್ಲ ಅಂದರೆ ಅವನು ಒದ್ದು ಓಡ್ಸೋಕೆ ಕೂಡ ನಾವು ಯಾವುದೇ ಥರ ಹಿಂಜರಿಯೋದಿಲ್ಲ. ನಮ್ಮ ರಕ್ಷಣಾ ವೇದಿಕೆಯಿಂದ ಅವನು ಗ್ಯಾರಂಟಿ ಒದ್ದು ಓಡಿಸೇ ಓಡಿಸ್ತೀವಿ. ಕರ್ನಾಟಕದಿಂದ ಅವನು ಗಡಿಪಾರು ಮಾಡಲೇಬೇಕು. ಇಲ್ಲಾಂದರೆ ಖಂಡಿತವಾಗಿ ಅವನು ಕ್ಷಮೆ ಯಾಚಿಸಲೇಬೇಕು. ಇಲ್ಲಾಂದರೆ ಅವನು ಉಚಿತನ ಒದ್ದು ಓಡಿಸಿ ಮೆಂಟಲ್ ಹಾಸ್ಪಿಟ್ಲ್ಗೆ ಹಾಕ್ತೀವಿ ಅವನ್ನ.
ಕಮಲಹಾಸನ್ ಏನು ಉದ್ದಟನನ್ನು ತೋರಿಸಿರ್ತಾನೆ, ತೀವ್ರ ಖಂಡಿಸ್ತೀವಿ. ಏನಪ್ಪ ಇವತ್ತು ಖಂಡಿಸೋ ವಿಚಾರ ಏನಪ್ಪ ಅಂದರೆ, ಹೈಕೋರ್ಟಲ್ಲಿ ಛೀಮಾರಿ ಹಾಕಿದೆ ಅವನು. ಒಂದು ನಾಡಿನ ಬಗ್ಗೆ ಮಾತಾಡಬೇಕಂದ್ರೆ ಸಂಪೂರ್ಣ ಅದ್ರ ಬಗ್ಗೆ ನಿನಗೆ ಯಾವುದೇ ರೀತಿ ಒಂದು ನಾಡಿನ ಬಗ್ಗೆ ನಿಮಗೆ ಅರಿವಿಲ್ಲದ್ರೆ ಈ ರೀತಿ ಮಾತಾಡ್ತೀರಿ, ಕೂಡಲೇ ಕ್ಷಮೆ ಕೇಳ್ರಿ ಅಂತೇಳಿ ಪೀಠ ಯಾವುದು ಉಚ್ಚ ನ್ಯಾಯಾಲಯ ಕೇಳಿರ್ತತೆ. ಆ ಉಚ್ಚ ನ್ಯಾಯಾಲಯ ಹೇಳಿರ್ತಕ್ಕಂಥ ಮಾತನ್ನು ಕೂಡ ನಿನ್ನೆ ಕೋರ್ಟಲ್ಲಿ ಅವ್ರು ಹೇಳಿರ್ತಕ್ಕಂಥ ಮಾತನ್ನು ಇಲ್ಲಿವರೆಗೆ ಕಿವಿ ಕೊಡದೆ ಅವನು ಉದ್ದಟನ್ನು ತೋರಿಸಿರ್ತಾನೆ. ಕೂಡಲೇ ಕ್ಷಮೆ ಯಾಚಿಸಬೇಕು, ಇಡೀ ಕನ್ನಡಿಗರಿಗೆ ಕ್ಷಮೆ ಯಾಚಿಸಬೇಕು. ವಾಣಿಜ್ಯ ಮಂಡಳಿಯಲ್ಲಿ ಬಂದು ಕರ್ನಾಟಕದಲ್ಲೇ ಬಂದು ಕ್ಷಮೆ ಯಾಚಿಸಬೇಕು. ಅವನ್ನೆಲ್ಲೇ ಇದ್ದು ಕ್ಷಮೆ ಯಾಚಿಸಿದ್ರೆ ಅದನ್ನು ನಾವು ಖಂಡಿಸ್ತೀವಿ.
ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.